ದುಬೈನಲ್ಲಿ ಸಂಭವಿಸಿದಂತಹ ರಸ್ತೆ ಅಪಘಾತದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಯುವತಿಯೊಬ್ಬರು ಮೃತಪಟ್ಟಂತಹ ಘಟನೆ ನಿನ್ನೆ ನಡೆದಿದೆ. ದುಬೈನ ಖಾಸಗಿ ಕಂಪನಿಯೊಂದರಲ್ಲಿ ಕಳೆದ ಐದು ವರ್ಷಗಳಿಂದ ಕೆಲಸ ನಿರ್ವಹಿಸ್ತಾ ಇದ್ದಂತಹ ಉಳ್ಳಾಲ ತಾಲೂಕಿನ ಕೋಟೆಕಾರು ಬೀರಿ ನಿವಾಸಿ ವಿದಿಶಾ ಅವರು, ಅವರಿಗೆ ಇಪ್ಪತ್ತೆಂಟು ವರ್ಷ ವಯಸ್ಸಾಗಿತ್ತು. ಅವರು ಕಾರು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಪ್ರತಿನಿತ್ಯ ಕಂಪನಿ ಕ್ಯಾಬ್ನಲ್ಲಿ ಸಂಚರಿಸ್ತಾ ಇದ್ದಂತಹ ವಿದಿಶಾ ನಿನ್ನೆ ತಡವಾದಂತಹ ಹಿನ್ನೆಲೆ ತನ್ನ ಸ್ವಂತ ಕಾರಿನಲ್ಲಿ ತೆರಳಿದ್ದಾರೆ. ಈ ವೇಳೆ ಕಾರು ಅಪಘಾತಕ್ಕೆ ಒಳಗಾಗಿದ್ದು ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಮಂಗಳೂರು ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷೆ ರಾಜೀವಿ ಕೆಂಪುಮಣ್ಣು ಮತ್ತು ವಿಠಲ್ ಕುಲಾಲ್ ಕೆಂಪುಮಣ್ಣು ಅವರ ಏಕೈಕ ಪುತ್ರಿಯಾಗಿದ್ರು. ಸಹ್ಯಾದ್ರಿ ಕಾಲೇಜಿನಲ್ಲಿ ವ್ಯವಹಾರ ಆಡಳಿತ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಒಂದು ವರ್ಷ ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ರು. ಬಳಿಕ ಉತ್ತಮ ನೌಕರಿ ದೊರೆತಂತಹ ಹಿನ್ನೆಲೆ ದುಬೈಗೆ ತೆರಳಿದ್ದಂತಹ ವಿದಿಶಾ ಕಳೆದ ಆರು ತಿಂಗಳ ಹಿಂದೆ ಅಷ್ಟೇ ಹೊಸ ಕಾರನ್ನು ಕೂಡ ಅವರು ಖರೀದಿಸಿದ್ರು. ದುಬೈನಲ್ಲೇ ವಾಹನ ಚಾಲನಾ ತರಬೇತಿಯನ್ನು ಕೂಡ ಪಡೆದು ಲೈಸೆನ್ಸ್ ಪಡೆದುಕೊಂಡಿದ್ರು. ಜೊತೆಗೆ ತಂದೆ ತಾಯಿಯನ್ನು ಕೂಡ ದುಬೈಗೆ ಕರೆಸಿ ಹೊಸ ಕಾರಿನಲ್ಲಿ ಸುತ್ತಾಡಿಸಿದ್ರು. ತಂದೆ ತಾಯಿ ಮಗಳಿಗೆ ಮದುವೆಗೆ ಸಿದ್ಧತೆಯನ್ನು ಕೂಡ ನಡೆಸ್ತಾ ಇರುವಂತಹ ಸಂದರ್ಭದಲ್ಲೇ ಈ ದುರ್ಘಟನೆ ನಡೆದಿದೆ. ಇನ್ನು ಏಕೈಕ ಮಗಳನ್ನ ಕಳಕೊಂಡಂತಹ ಹಿನ್ನೆಲೆ ಕುಟುಂಬದಲ್ಲಿ ಸ್ಮಶಾನ ಮೌನ ಆವರಿಸಿದೆ.